ಕುಮಟಾ ತಾಲೂಕಿನ ಮಿರ್ಜಾನ್ ಕಡಗೋಡ್ ದಾಮೋದರ್ ಶಾನ್ಭಾಗ್ ಅವರು ಯಾವುದೇ ಲಾಭವಿಲ್ಲದೆ ನಿಃಶುಲ್ಕವಾಗಿ ಟವರ್ ನಿರ್ಮಿಸಲು ಜಾಗವನ್ನು ಕೊಟ್ಟಿದ್ದಾರೆ. ಅವರ ಖಾಸಗಿ ಜಾಗದಲ್ಲಿ ಬಿಎಸ್ಎನ್ಎಲ್ 4G tower ಉದ್ಘಾಟನೆ ಹಾಗೂ ಪೂಜೆಯನ್ನು ಸಂಸದರಾದ ವಿಶ್ವೇಶ್ವರ ಹೆಗಡೆ ನೆರವೇರಿಸಿದರು. ನಂತರ ಬಿಎಸ್ಎನ್ಎಲ್ ಟವರ್ಗೆ ಚಾಲನೆ ನೀಡಿದರು. ಶಾಸಕರಾದ ದಿನಕರ್ ಶೆಟ್ಟಿ ಅವರ ಘನ ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ನೆರವೇರಿತು. ಸಂಸದ ವಿಶ್ವೇಶ್ವರ ಹೆಗಡೆಯವರು ಮಾತನಾಡಿ, ನನ್ನನ್ನು ನೀವು ಸಂಸತ್ತಿಗೆ ಕಳುಹಿಸಿದ ನಂತರ ಕ್ಷೇತ್ರದ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದಿಂದ ಆಗಬೇಕಾದ ಕೆಲಸಗಳ ಬಗ್ಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡುತ್ತಿದ್ದೇನೆ. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆಗೆ 254+75 ಬಿಎಸ್ಎನ್ಎಲ್ ಟವರ್ ಮಂಜೂರಿ ಮಾಡಿದ್ದೇನೆ. ಈಗಾಗಲೇ ಇರುವ ಬಿಎಸ್ಎನ್ಎಲ್ ಟವರ್ಗಳಲ್ಲಿ ವಿದ್ಯುತ್ ಇಲ್ಲದ ವೇಳೆಯಲ್ಲಿ ತೊಂದರೆ ಆಗದಂತೆ ಜನರೇಟರ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಕೇಂದ್ರ ಸರ್ಕಾರದ ಯೋಜನೆಗಳ ಅನುಷ್ಠಾನದ ಬಗ್ಗೆ ಕಾರವಾರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಭೆ ನಡೆಸಿ ಪರಿಶೀಲಿಸಿದ್ದೇನೆ. ಪ್ರತಿಯೊಬ್ಬ ಫಲಾನುಭವಿಗೆ ಕೇಂದ್ರದ ಯೋಜನೆ ತಲುಪುವಂತಾಗಬೇಕು. ಸಾರ್ವಜನಿಕರು ಅದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ಈ ಸಂದರ್ಭದಲ್ಲಿ ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಮನಮೋಹನ್ ಸಿಂಗ್ ಕಾಲದಲ್ಲಿ 2G ಹಗರಣ ನಡೆದಿದ್ದು, ಮೋದಿಜಿ ಪ್ರಧಾನಿಯಾದ ನಂತರ ಯಾವುದೇ ಹಗರಣ ಇಲ್ಲದೆ ಸುಭದ್ರವಾಗಿ ದೇಶವನ್ನು ನಡೆಸಿಕೊಂಡು ಹೋಗಲಾಗುತ್ತಿದೆ. ದೇಶ ಅಭಿವೃದ್ಧಿ ಪಥದತ್ತ ಸಾಗುತ್ತಿದೆ. 250 ಟವರ್ ಜಿಲ್ಲೆಗೆ ಮಂಜೂರಿಯಾಗಿದೆ. ಕೇವಲ ಟವರ್ ಅಷ್ಟೇ ಅಲ್ಲ, ಗೋಕರ್ಣಕ್ಕೆ ರಸ್ತೆ ಮಂಜೂರಿ, ಗೋಕರ್ಣ ಓಂ ಬೀಚ್ ರಸ್ತೆ ಮಾಡಿಕೊಡುವ ಭರವಸೆ ನೀಡಿದ್ದಾರೆ ಎಂದರು. ಇದೇ ವೇಳೆ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರ ಜೊತೆಗೂಡಿ ಕುಮಟಾ ತಾಲೂಕಿನ ಕಡಗೋಡ್ ಹಾಗೂ ಸಂಡೊಳ್ಳಿಯಲ್ಲಿ 4G saturation ಅಡಿಯಲ್ಲಿ ಮಂಜೂರಾದ ಎರಡು ಹೊಸ ಬಿಎಸ್ಎನ್ಎಲ್ ಟವರ್ಗಳಿಗೆ ಪೂಜೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಎನ್ಎಸ್ ಹೆಗಡೆ, ಕುಮಟಾ ತಾಲೂಕು ಅಧ್ಯಕ್ಷರಾದ ಜಿಐ ಹೆಗಡೆ, ಬಿಎಸ್ಎನ್ಎಲ್ ಅಧಿಕಾರಿಗಳಾದ ಸಂತೋಷ್ ಚೌಹಾಣ್, ಸಂದೀಪ್ ಜೆಟಿಒ ಹಾಗೂ ಬಿಎಸ್ಎನ್ಎಲ್ನ ಇನ್ನಿತರೆ ಅಧಿಕಾರಿಗಳು ಮತ್ತು ಸ್ಥಳೀಯರು ಉಪಸ್ಥಿತರಿದ್ದರು.
ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಕಡಗೋಡ್ ಟವರನ್ನು ಶಾಸಕರಾದಂಥ ದಿನಕರ್ ಶೆಟ್ಟಿ ಅವರನ್ನು ಒಳಗೊಂಡಂತೆ ಇಲ್ಲಿರುವಂಥ ನಾವೆಲ್ಲರೂ ಜೊತೆ ಸೇರಿ ಉದ್ಘಾಟನೆಯನ್ನು ಮಾಡಾಗಿದೆ. ಇದು 4G tower ಇದೆ. ನಮ್ಮ ಗ್ರಾಮೀಣ ಭಾಗದ ಒಳಹಳ್ಳಿಗಳಿಗೆ ಈ ರೀತಿಯ ಒಂದು ಟವರ್ಗಳ ಸೌಲಭ್ಯ ಸಿಗ್ತಾ ಇರೋದು ಬಹಳ ಸಂತೋಷದ ವಿಷಯ. ನಮ್ಮ ಜಿಲ್ಲೆಯಲ್ಲಿ 252 ಟವರ್ ಮೊದಲಿಂದ ಕೆಲಸ ಮಾಡ್ತಾ ಇದೆ. ಅದೆಲ್ಲವೂ 4Gಗೆ ಕನ್ವರ್ಟ್ ಆಗ್ತಾ ಇದೆ. ಈಗ 100ಕ್ಕಿಂತ ಹೆಚ್ಚು ಟವರ್ಗಳು 4Gಗೆ ಕನ್ವರ್ಟ್ ಆಗಿದೆ. ಹೊಸದಾಗಿ ಮಂಜೂರಾಗಿರುವಂತಹ 250 ಟವರ್ಗಳು ಸಹ ಈಗ ಉದ್ಘಾಟನೆಯನ್ನು ನಾವು ಮಾಡ್ತಾ ಇದ್ದೀವಿ. ಇದೆಲ್ಲವೂ 4G ಟವರ್ಗಳಾಗಿ ಮಾರ್ಪಟ್ಟಿದೆ. ನಾನು ಸಂಸದನಾಗಿ ಮತ್ತೆ ಕ್ಷೇತ್ರದಲ್ಲಿ ಪ್ರವಾಸ ಮಾಡ್ತಿರುವಾಗ ಕ್ಷೇತ್ರದ ಜನ ಇನ್ನೂ 75 ಟವರು ಹೆಚ್ಚುವರಿಯಾಗಿ ಬೇಕು ಅನ್ನುವಂಥ ಬೇಡಿಕೆಯನ್ನು ಇಟ್ಟಂಥ ಸಂದರ್ಭದಲ್ಲಿ ಸಚಿವರಾದಂಥ ಜ್ಯೋತಿರಾದಿತ್ಯ ಸಿಂಧ್ಯಾ ಅವರು ಪ್ರಧಾನಮಂತ್ರಿಗಳ ನಿರ್ದೇಶನದಂತೆ ನಮ್ಮ ಅಪೇಕ್ಷೆಯ 75 ಟವರನ್ನು ಸಹ ಮಂಜೂರಿ ಮಾಡಿ ಕೊಟ್ಟಿದ್ದಾರೆ. ಈಗ BSNL ಅಧಿಕಾರಿಗಳು ಸ್ಥಳದ ಪರಿಶೀಲನೆಯನ್ನು ನಡೆಸ್ತಾ ಇದ್ದಾರೆ. ನಾನು ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ, ಜ್ಯೋತಿರಾದಿತ್ಯ ಸಿಂಧ್ಯಾ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ಜಿಲ್ಲೆಯ ಈ ಸಂಪರ್ಕ ಜಾಲವನ್ನು ವಿಸ್ತಾರಗೊಳಿಸೋದಕ್ಕೆ ಬೇಕಾದಂತಹ ಒಂದು ಒಳ್ಳೆಯ ಕೊಡುಗೆಯನ್ನು ಕೇಂದ್ರ ಸರ್ಕಾರದಿಂದ ನಮಗೆ ಸಿಗುವಂತೆ ಆಗಿದೆ. ಇನ್ನೂ ಎಲ್ಲಾದರೂ ಹೆಚ್ಚುವರಿಯಾಗಿ ಟವರ್ ಬೇಕು ಅಂತ ಹೇಳಿದರೆ ಅದನ್ನು ಸಹ ನಾನು ಕೇಂದ್ರ ಸರ್ಕಾರದಲ್ಲಿ ಮಂಜೂರಿ ಮಾಡಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಇವತ್ತಿನ ಆಧುನಿಕ ತಂತ್ರಜ್ಞಾನದ ವಿಜ್ಞಾನದ ಸಂಶೋಧನೆಗಳು ನಮ್ಮ ಗ್ರಾಮೀಣ ಭಾಗಕ್ಕೂ ಬರಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಎಲ್ಲ ಪ್ರಯತ್ನಗಳು ಕೇಂದ್ರ ಸರ್ಕಾರದಿಂದ ಆಗ್ತಾ ಇದೆ. ಅದರ ಸದುಪಯೋಗ ಜನ ತೆಗೆದುಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ. ನಾನು ಕಾರವಾರದಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ಯೋಜನೆಗಳ ಅನುಷ್ಠಾನ ನಮ್ಮ ಜಿಲ್ಲೆಯಲ್ಲಿ ಹೇಗೆ ಆಗ್ತಾ ಇದೆ ಅನ್ನೋದನ್ನು ಜಿಲ್ಲಾಧಿಕಾರಿಗಳು, CO ಒಳಗೊಂಡಂತೆ ಎಲ್ಲ ಹಿರಿಕಿರಿಯ ಅಧಿಕಾರಿಗಳೊಂದಿಗೆ ನಾನು ನಿನ್ನೆ ಸಭೆ ಮಾಡಿದ್ದೇನೆ. ನಮ್ಮ ಜಿಲ್ಲೆಯಲ್ಲಿ ಈ ಆಯುಷ್ಮಾನ್ ಭಾರತ್ ಯೋಜನೆ, ಮುದ್ರಾ ಯೋಜನೆ, PM Svanidhi ಯೋಜನೆ, ಪ್ರಧಾನಮಂತ್ರಿ ಆವಾಸ್ ನಗರ ಮತ್ತು ಗ್ರಾಮೀಣ ಯೋಜನೆ, ವಿಶ್ವಕರ್ಮ ಯೋಜನೆ, ಸೂರ್ಯಘರ್ ಯೋಜನೆ, ಪ್ರಧಾನಮಂತ್ರಿ ಜನಧನ್ ಯೋಜನೆ, ಕೃಷಿ ಮೂಲಭೂತ ಸೌಕರ್ಯ, ಪ್ರಧಾನಮಂತ್ರಿ ಸುರಕ್ಷಾ ಭೀಮಾ ಯೋಜನೆ, PM Jeevan Bima ಯೋಜನೆ, GAG ಯೋಜನೆ, ಹವಾಮಾನ ಆಧಾರಿತ ವಿಮಾ ಯೋಜನೆ, PM Kisan Samman ಯೋಜನೆ, ಫಸಲ್ ಬಿಮಾ ಯೋಜನೆ, ಈ ರೀತಿಯ 16 ಬೇರೆ ಬೇರೆ ವಿಭಾಗದ ಕೇಂದ್ರ ಸರ್ಕಾರದ ಯೋಜನೆಗಳು ನಮ್ಮ ಜಿಲ್ಲೆಯಲ್ಲಿ ಅರ್ಹ ಫಲಾನುಭವಿಗಳಿಗೆ ಅದು ಹೇಗೆ ಸಿಗ್ತಾ ಇದೆ ಅನ್ನೋದನ್ನು ನಾನು ಎಲ್ಲ ಅಧಿಕಾರಿಗಳ ಜೊತೆಯಲ್ಲಿ ಪರಿಶೀಲನೆ ಮಾಡಿದ್ದೇನೆ. ಇನ್ನಷ್ಟು ಚುರುಕಾಗಿ ಅಧಿಕಾರಿಗಳು ಈ ಯೋಜನೆಯ ಫಲ ನಮ್ಮ ಜನತೆಗೆ ಸಿಗುವಂತೆ ಮಾಡಬೇಕು ಅನ್ನುವಂಥ ನಿರ್ದೇಶನವನ್ನು ನಾನು ನೀಡಿದ್ದೇನೆ.